ನಮೂನೆ ಅರವತ್ತೊಂಬತ್ತರಲ್ಲಿ ಕರಾವಳಿಯ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕಲ್ಪಿಸಿದ್ದಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ. ಈಗ ಒಂದಷ್ಟು ವಿಚಾರಗಳನ್ನು ಸುನೀಲ್ ಅವರು ತಿಳಿಸಿದ್ದಾರೆ, ಹೇಳಿದ್ದಾರೆ ಸಭಾಧ್ಯಕ್ಷರೇ. ತಮಗೆ ಗೊತ್ತಿದೆ ತಮಗೆ ಗೊತ್ತಿದೆ ಸಭಾಧ್ಯಕ್ಷರೇ, we are the second highest tax payers in the state. ನಮಗೆ ನಾವು ಹೈಯೆಸ್ಟ್ ಟ್ಯಾಕ್ಸ್ ಕೊಡೋರು, ಆದ್ರೆ ನಮಗೆ ಬಜೆಟಿನಲ್ಲಿ ಸಿಗುವಂತ ಅನುದಾನ ಭಾರಿ ಕಡಿಮೆ ಸಭಾಧ್ಯಕ್ಷರೇ. ಯಾರು ಕೂಡ ಮಾತಾಡಿದ್ರೆ ಹೇಳುವಂಥದ್ದು ಕರಾವಳಿ ಭಾಗ ಶ್ರೀಮಂತ ಜಿಲ್ಲೆ, ಅವರಿಗೆ ಬೇಕಾದಷ್ಟು ಅಲ್ಲಿದೆ, ಅವರೆಲ್ಲ ವಿದ್ಯಾವಂತರು ಬುದ್ಧಿವಂತರು ಅಂತ ಹೇಳ್ತಾರೆ ಸಭಾಧ್ಯಕ್ಷರೇ. ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಹೋದ್ರೆ ಅಲ್ಲಿ ಈಗ ಕೂಡ ತುಂಬಾ ಜನ ಮನೆ ಮನೆ ಇಲ್ಲದೆ ಇದ್ದಾರೆ ಸಭಾಧ್ಯಕ್ಷರೇ. ಗುಡಿ ಗುಡಿಸಲುಗಳಲ್ಲಿ ಜೀವನ ಮಾಡುವವರು ಕೂಡ ನಮ್ಮ ಆ ಕಡೆ ಇದ್ದಾರೆ ಸಭಾಧ್ಯಕ್ಷರೇ. ಈಗ ಮಳೆ ಹಾನಿ ಬಗ್ಗೆ, ಕಳೆದ ವರ್ಷ ತುಂಬಾ ಮಳೆ ಬಂದಿದೆ. ಈ ಮಳೆ ಹಾನಿಯಿಂದ ತುಂಬಾ ಗ್ರಾಮೀಣ ಪ್ರದೇಶಗಳಲ್ಲಿ ತೊಂದರೆಗಳಾಗಿದೆ, ಗುಡ್ಡ ಕುಸಿತ ಆಗಿದೆ, ಮನೆ ಬಿದ್ದಿದೆ. ಮನೆ ಯಾವ ಬಿದ್ದಿರುವ ಮನೆಗೆ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಸರ್ಕಾರ ಘೋಷಣೆ ಮಾಡಿದೆ ಸಭಾಧ್ಯಕ್ಷರೇ. ಆದ್ರೆ ಈಗ ಬಂದಿರುವಂತದ್ದು ಪ್ರತಿಯೊಬ್ಬರಿಗೆ ಐದು ಒಂದು ಲಕ್ಷ ರೂಪಾಯಿ ಬಂದಿದೆ. ಇನ್ನು ನಾಲ್ಕು ಲಕ್ಷ ರೂಪಾಯಿ ಇವತ್ತಿನವರೆಗೆ ಸರ್ಕಾರದಿಂದ ಬಂದಿಲ್ಲ ಸಭಾಧ್ಯಕ್ಷರೇ. ಗುಡ್ಡ ಕುಸಿತ ಎಲ್ಲಾ ಕಡೆ ಮನೆ ಗುಡ್ಡ ಕುಸಿತ ಆಗಿರೋದ್ರಿಂದ ಇನ್ನೂ ಕೂಡ ಆ ಮಣ್ಣನ್ನು ಕೂಡ ತೆರವುಗೊಳಿಸಲಿಕ್ಕೆ ಅಲ್ಲಿ ಹೋಗ್ಲಿಕ್ಕೆ ದಾರಿಯನ್ನು ಕೂಡ ಮಾಡಿಕೊಡುವಂತ ಕೆಲಸಗಳಾಗ್ಲಿಲ್ಲ. ಹಿಂದೆ ಸದನದಲ್ಲಿ ನಮ್ಮ ಕಂದಾಯ ಸಚಿವರು ಹೇಳಿದ್ರು, ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಸುಮಾರು ಮುನ್ನೂರು ಕೋಟಿ ರೂಪಾಯಿ ಅನುದಾನಗಳನ್ನು ಕೊಟ್ಟಿದೆ, ಬೇರೆ ಬೇರೆ ಕಡೆ ಏನು ತೊಂದರೆಗಳಾಗಿದೆ ಅದನ್ನು ಸರಿ ಮಾಡುವಂತ ಕೆಲಸವನ್ನು ಮಾಡುವಂತ ಕೆಲಸ ಮಾಡ್ತೀನಿ ಅನ್ನೋ ವಿಚಾರವನ್ನು ಹೇಳಿದ್ರು. ಆದ್ರೆ ಇವತ್ತಿನವರೆಗೆ ಅಂತ ಯಾವುದೇ ರಸ್ತೆಯನ್ನು ಸರಿ ಮಾಡುವಂತದ್ದು, ಗುಡ್ಡ ಕುಸಿತ ಆಗಿರುವಂತದ್ದು, ಮನೆ ಬಿದ್ದವರಿಗೆ ಅನುದಾನವನ್ನು ಕೊಡುವಂತದ್ದು ಆಗ್ಲಿಲ್ಲ ಸಭಾಧ್ಯಕ್ಷರೇ. ಕುಡಿಯುವ ನೀರಿನ ಬಗ್ಗೆ ಕುಡಿಯುವ ನೀರಿನ ಬಗ್ಗೆ ಈಗಲೂ ಕೂಡ ಹಾಹಾಕಾರ ಕರಾವಳಿ ಭಾಗದಲ್ಲಿ ಇದೆ ಸಭಾಧ್ಯಕ್ಷರೇ. ಎತ್ತಿನ ಹೊಳೆಯಲ್ಲಿ ನೀರು ಆ ಕಡೆ ಹರಿಯುವ ಹೋಗಿದೆ, ನಮ್ಮ ನದಿಗಳು ಬತ್ತಿ ಹೋಗುವಂತ ಪರಿಸ್ಥಿತಿ ಆಗಿದೆ. ಪಶ್ಚಿಮ ವಾಹಿನಿಯಲ್ಲಿ ನಮಗೆ ಹೆಚ್ಚಿನ ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದರೆ ಈ ಹಿಂದೆ ಐದು ವರ್ಷದಿಂದ ಕೂಡ ನಮಗೆ ಬಜೆಟಿನಲ್ಲಿ ಯಾವುದೇ ದುಡ್ಡು ಬಂದಿಲ್ಲ ಸಭಾಧ್ಯಕ್ಷರೇ. ಅದರಿಂದ ನಾನು ಹೇಳುವಂತದ್ದು, ಮುಂದಿನ ದಿವಸಗಳಲ್ಲಿ ಎತ್ತಿನ ಹೊಳೆಯಿಂದ ಏನು ಅಲ್ಲಿ ನೀರು ನದಿಯಲ್ಲಿ ಕಡಿಮೆ ಆಗ್ತದೆ, ಪಶ್ಚಿಮ ವಾಹಿನಿಗೆ ಒಂದಷ್ಟು ದುಡ್ಡನ್ನು ಕೊಡುವಂತ ಕೆಲಸ ಈ ವರ್ಷ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಪಶ್ಚಿಮ ವಾಹಿನಿಯಲ್ಲಿ ನಿಮಗೆ ಕಿಂಡಿ ಅಣೆಕಟ್ಟುಗಳನ್ನು ಕೊಡುವಂತ ಕೆಲಸವನ್ನು ಮಾಡ್ತೇವೆ, ಉಪ್ಪಿನಂಗಡಿಯಲ್ಲಿ ಒಂದು ದೊಡ್ಡ ದೊಡ್ಡ ಡ್ಯಾಮ್ ಅನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡ್ತೇವೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಅದನ್ನು ಆದಷ್ಟು ಬೇಗ ನಮಗೆ ಕೊಡುವಂತ ಕೆಲಸಗಳನ್ನು ಮಾಡಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ ಸಭಾಧ್ಯಕ್ಷರೇ. ಮಂಗಳೂರಿನಲ್ಲಿ ಮಂಗಳ ಕಾರ್ನಿಸ್ ಅಂತ ಒಂದು ರಸ್ತೆಯನ್ನು ಮಾಡಬೇಕು ಅಂತ ನಮ್ಮ ವಿನಂತಿ ಈ ಹಿಂದಿನ ಐದು ವರ್ಷದಲ್ಲಿ ಕೂಡ ಇದಕ್ಕೆ ಬೇಡಿಕೆ ಇತ್ತು ಸಭಾಧ್ಯಕ್ಷರೇ.
ಒಂದು ಸಮುದ್ರ ತೀರದಲ್ಲಿ ಮಂಗಳ ಕಾರ್ನಿಸ್ ರಸ್ತೆಯನ್ನು ಮಾಡಬೇಕು. ಇದರಿಂದ ಸಮುದ್ರದ ತೀರ ಕೂಡ ಅಭಿವೃದ್ಧಿ ಹೊಂದುತ್ತದೆ. ಅದಕ್ಕೆ ಸುಮಾರು ಎಂಟುನೂರು ಕೋಟಿ ರೂಪಾಯಿಗಳ ಅನುದಾನದ ಅವಶ್ಯಕತೆ ಇದೆ. ಅದನ್ನು ಹಂತ ಹಂತಾಗಿ ಕೊಟ್ಟರು ನಮ್ಮ ಸರ್ಕಾರ ಒಂದು ಒಳ್ಳೆ ಕೆಲಸ ಮಾಡಿದಂತಾಗದಲ್ಲಿ ಪ್ರವಾಸೋದ್ಯಮ ಇಂಪ್ರೂವ್ಮೆಂಟ್ ಆಗ್ತದೆ ಸಭಾಧ್ಯಕ್ಷರೇ. ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತನ್ನು ನಮ್ಮ ಕರಾವಳಿ ಭಾಗಕ್ಕೆ ಕೊಡಬೇಕು ಅಂತ ನಮ್ಮ ವಿನಂತಿ ಇತ್ತು. ಅದರ ಬಗ್ಗೆ ಸುನೀಲ್ ಕುಮಾರ್ ಅದರ ಬಗ್ಗೆ ಹೇಳಿದ್ದಾರೆ ಸಭಾಧ್ಯಕ್ಷರೇ. ದೇವಸ್ಥಾನಗಳು, ಎಲ್ಲ ಪ್ರಸಿದ್ಧ ದೇವಸ್ಥಾನಗಳು ನಮ್ಮ ಕರಾವಳಿ ಭಾಗದಲ್ಲಿದೆ. ದೇವಸ್ಥಾನಗಳನ್ನು ಲಿಂಕ್ ಮಾಡುವಂತ ಒಂದು ರಸ್ತೆಯನ್ನು ಮಾಡಿದ್ರೆ ಇಡೀ ಕರಾವಳಿ ದಕ್ಷ ಕರ್ನಾಟಕದ ಜನ ಅಲ್ಲ, ಇಡೀ ದೇಶದ ಜನ ಇವತ್ತು ಕರಾವಳಿ ಭಾಗಕ್ಕೆ ಯಾತ್ರಾರ್ಥಿಗಳು, ಭಕ್ತಾದಿಗಳು ಬರ್ತಾರೆ. ಯಾಕಂತ ಹೇಳಿದ್ರೆ ಕರಾವಳಿಗೆ ಬಂದ ಕೂಡಲೇ ಅವ್ರಿಗೆಲ್ಲ ಆತಿಥ್ಯ ಸಿಗ್ತದೆ ಸಭಾಧ್ಯಕ್ಷರೇ. ಅವ್ರಿಗೆ ವಸತಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಬೆಳಿಗ್ಗೆ ಫಲಾಹಾರದ ವ್ಯವಸ್ಥೆ, ಶಾಲಾ ಮಕ್ಕಳಿಂದ ಹಿಡಿದು ಫಿಲ್ಮ್ ಸ್ಟಾರ್ ಇಂದ ಹಿಡಿದು ರಾಜಕೀಯ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಡೀ ದೇಶದಿಂದ ಇವತ್ತು ಕರಾವಳಿ ಭಾಗಕ್ಕೆ ಬರ್ತಾರೆ ಬರ್ತಾರೆ ಸಭಾಧ್ಯಕ್ಷರೇ. ದೇವಸ್ಥಾನಗಳ ಅಭಿವೃದ್ಧಿಗೆ ಕೂಡ ಒತ್ತು ಕೊಡುವಂತಹ ಕೆಲಸಗಳನ್ನು ಮಾಡಬೇಕು ಅಂತ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇನೆ ಸಭಾಧ್ಯಕ್ಷರೇ. ಇವತ್ತು ಕಂಬಳ ಇರಬಹುದು, ನಾವು ನಮ್ಮ ಮುಖ್ಯಮಂತ್ರಿಗಳ ಮತ್ತೆ ಉಪಮುಖ್ಯಮಂತ್ರಿಗಳ ಸಹಾಯದಿಂದ ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಕಂಬಳ ಮಾಡಿದ್ದೇವೆ ಸಭಾಧ್ಯಕ್ಷರೇ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಕಂಬಳವನ್ನು ವೀಕ್ಷಣೆ ಮಾಡಿದ್ರು ಸಭಾಧ್ಯಕ್ಷರೇ. ಅದೇ ರೀತಿ ಯಕ್ಷಗಾನ ಇರಬಹುದು, ಕಂಬಳ ಇರಬಹುದು, ಇದಕ್ಕೆ ಕೂಡ ಒತ್ತು ಕೊಡುವಂತಹ ಕೆಲಸಗಳು ನಾವು ಮಾಡಬೇಕು ಸಭಾಧ್ಯಕ್ಷರೇ.
ಆಯ್ತು, ಈಗ ಅದು ಹೇಳಿದ್ರಲ್ಲ, ಈಗ ಬೇರೆ ಏನಾಗ್ಬೇಕು ಹೇಳಿ.
ತುಳು ಭಾಷೆ, ತುಳು ಭಾಷೆಯನ್ನು ನಾವು ಯಾವತ್ತಿಂದ ರಾಜ್ಯದ ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು ಅಂತ ಸತತ ನಾಲ್ಕು ಬಾರಿ ಸದನದಲ್ಲಿ ವಿನಂತಿ ಮಾಡಿಕೊಂಡಿದ್ದೀನಿ ಸಭಾಧ್ಯಕ್ಷರೇ.
ಓಕೆ ಓಕೆ,
ಇದಕ್ಕೆ ಯಾವುದೇ ಖರ್ಚುಗಳಿಲ್ಲ.
ಏನಾಗ್ಬೇಕು ಹೇಳಿ ಈಗ.
ಅಲ್ಲ, ಇನ್ನೊಂದು ಮಲಪುಳೆ ಅಂತ ಮಲಪುಡೆ ಬುಕ್ಕದ ಆದ ಮಲಪುಡೆ
ಅಂಚ ಹತ್ತ ಮರಿ ಏಪಲ ಬಾದನ ಮರಿ ನೀವು ಏಪ ಈಗ ವ್ಯಾಲ್ಯೂ ಪೂಜಿ ಈ ಹೊರ ಪಂತ ಇತ್ತೆ ಬೇಗ ಇತ್ತೆ ದಾದಾಡ್ಗೆ ಏನ್ಲಿ
ಅಂದ ಒಂದು ಅದನ್ನೊಂದು ಅಲ್ಲ ಮಾಡಬೇಕಲ್ಲ. ಅದಕ್ಕೆ ಯಾವಾಗಲೂ ಇದೆಲ್ಲ ಆಗಿದೆ ಸಭಾಧ್ಯಕ್ಷರೇ. ಬೇರೆ ರಾಜ್ಯದಿಂದ ಯಾವ ರೀತಿ ಮಾಡಿದ್ದಾರೆ ಅದನ್ನೊಂದು ಮಾಡಬೇಕಂತ ನಾನು ಮಾನ್ಯ ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡಿಕೊಳ್ಳೋದು ಸಭಾಧ್ಯಕ್ಷರೇ.
ಆಪುಂಡು, don't worry, ಗಡಿಬಿಡಿ ಮಲ್ಪಚ್ಚಿ.
ಪಶುವೈದ್ಯ ಪಶುವೈದ್ಯಕೀಯ ಕಾಲೇಜು ಬಗ್ಗೆ ಸಭಾಧ್ಯಕ್ಷರೇ, ಪಶುವೈದ್ಯಕೀಯ ಕಾಲೇಜಿಗೆ ಕಳೆದ ಹಿಂದೆ ಐದು ವರ್ಷದಿಂದ ಒಂದು ರೂಪಾಯಿ ಕೊಡಲಿಲ್ಲ. ಈ ಸಲ ಬಜೆಟಿನಲ್ಲಿ ಮುಖ್ಯಮಂತ್ರಿಗಳು ಅದಕ್ಕೆ ಇಪ್ಪತ್ತ ನಾಲ್ಕು ಕೋಟಿ ಇಡುವ ಮುಖಾಂತರ ಬಜೆಟಿನಲ್ಲಿ ಅದನ್ನು ಈ ವರ್ಷದಲ್ಲಿ ಈ ಅಕಾಡೆಮಿಕ್ ಇಯರ್ ಅಲ್ಲಿ ಆರಂಭ ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿದರೆ ಸಭಾಧ್ಯಕ್ಷರೇ. ನಾನು ಎಲ್ಲರ ಕರಾವಳಿ ಭಾಗದ ಪರವಾಗಿ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸಭಾಧ್ಯಕ್ಷರೇ.
ಓಕೆ
ಆನಂತರ ವೈದ್ಯಕೀಯ ಕಾಲೇಜು ಪುತ್ತೂರಿನಲ್ಲಿ ಬೇಕಂತ ನಾನು ವಿನಂತಿ ಮಾಡಿಕೊಂಡಿದ್ದೆ. ಈ ಬಜೆಟಿನಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ನಿಮ್ಮೆಲ್ಲ ಸಹಕಾರದಿಂದ ಪುತ್ತೂರಿಗೆ ವೈದ್ಯಕೀಯ ಕಾಲೇಜನ್ನು ಕೊಡ್ತೀನಿ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ. ನಾನೆಲ್ಲ ಕರಾವಳಿ ಭಾಗದ ಜನರ ಪರವಾಗಿ ಅಭಿನಂದನೆಗಳನ್ನು ಹೇಳುವಂತಹ ಕೆಲಸವನ್ನು ಮಾಡ್ತೀನಿ ಸಭಾಧ್ಯಕ್ಷರೇ.
ಓಕೆ,
ಪುತ್ತೂರಿಗೆ ಎಸ್ ಪಿ ಆಫೀಸ್ ಶಿಫ್ಟ್ ಆಗಬೇಕು ಅಂತ ಎಸ್ ಪಿ ಆಫೀಸ್ ಆ ಕರಾವಳಿ ಅಂದ್ರೆ ಕರಾವಳಿ ಅಲ್ಲ ಸಭಾಧ್ಯಕ್ಷರೇ ನಾವಿರೋದು.
ಕರಾವಳಿ ಬಗ್ಗೆ ಮಾತಾಡಿ, ನಿಮ್ಮ ಕ್ಷೇತ್ರ ಬಜೆಟ್ ಅಲ್ಲಿ ಮಾತಾಡಿ ಮಾರ ನೀವು.
ಈಗ ಎಸ್ ಪಿ ಆಫೀಸ್ ಇರುವಂತದ್ದು ಇಲ್ಲಿ ಮಂಗಳೂರಲ್ಲಿ, ಅದನ್ನು ಎಲ್ಲ ಬೇಕಾಗಿರುವಂತದ್ದು ಬೆಳ್ತಂಗಡಿ, ಪುತ್ತೂರು, ವಿಟ್ಲ ಈ ಭಾಗಕ್ಕೆ.
ಎಂತ ಆಯ್ತು, ಈಗ ಏನ್ ಮಾತಾಡ್ತೀರಿ?
ಅದನ್ನು ಕೂಡ ಪುತ್ತೂರಿಗೆ ಶಿಫ್ಟ್ ಮಾಡಬೇಕು ಅಂತ ಮುಂದಿನ ದಿವಸಗಳಲ್ಲಿ ಮಾಡಬೇಕು ಅಂತ
ಇಡೀ ಕರಾವಳಿ ಬಗ್ಗೆ ಮಾತಾಡ್ಲಿಕ್ಕೆ ಟೈಮ್ ಕೊಟ್ಟೆ, ಮುಗಿಸಬೇಕ.
ಎರಡು ನಿಮಿಷ ಅಲ್ಲಿ ಮುಗಿಸ್ತೀನಿ ಸಭಾಧ್ಯಕ್ಷ. ಆನಂತರ ಏರ್ಪೋರ್ಟ್ಗೆ ಏರ್ಪೋರ್ಟ್ಗೆ ಜಾಗ ಕೊಡಬೇಕು ಅಂತ ಮೊನ್ನೆ ಕೂಡ ವಿನಂತಿ ಮಾಡಿಕೊಡಿದೆ. ಯಾಕಂದ್ರೆ ಜೀವದ ಒಂದು ಜೀವದ ಮೇಲೆ ಇರುವಂತ ವಿಚಾರ ಸಭಾಧ್ಯಕ್ಷರೇ, ಅದು ರನ್ವೇ ಅನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಒಂದ ಸರ್ಕಾರದಕ್ಕೆ ನಮ್ಮ ರಾಜ್ಯ ಸರ್ಕಾರ ಕೊಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಕೊಡಬೇಕು, ಇಲ್ಲ ಯಾರಾದ್ರೂ ಅಲ್ಲಿ ಏಜೆನ್ಸಿ ಅವರು ಮಾಡ್ತಾ ಇದ್ದಾರೆ, ಅದಾನಿ ಅವರು ಅವರು ಮಾಡುದಿದ್ರೆ ಅವರಿಗೆ ಒಂದು ಸರಿಯಾದ ಕಾನೂನನ್ನು ತಂದು ಅದನ್ನು ಎಕ್ಸ್ಟೆಂಡ್ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡ್ಲಿಕ್ಕೆ ನಾನು ಈ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ಸಭಾಧ್ಯಕ್ಷರೇ.
ಓಕೆ.
ಉಪ್ಪಿನಂಗಡಿಗೆ ಒಂದು ಬಸ್ ಬಸ್ ಆಯ್ತು ಸಭಾ, ಎಲ್ಲ ಬರ್ಬೇಕಲ್ಲ, ನಮಗೆ ಇರುವಂತದ್ದು ನಮ್ಮ ಅದನ್ನು ತರ್ಬೇಕಲ್ಲ.
ಅಯ್ಯೋ, ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡ್ ಬೂರ್ ಮುಂದೆ ಆಪುಂಡೆ ಕರಾವಳಿ ದಾದಕ್ ಪನ್ಲೆ ಪನ್ ಮುಗಿ.
ಆನಂತರ ಉದ್ಯಮಗಳು ಉದ್ಯಮಗಳು ಕೂಡ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತರಬೇಕು. ಆ ಮುಖಾಂತರ ಏನು ಪಿ ಎಸ್ ಯುಗಳಿದೆ, ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ಗಳಿದೆ, ಅದರಲ್ಲಿ ಕೂಡ ನಮ್ಮ ಲೋಕಲ್ನವರಿಗೆ ಉದ್ಯೋಗ ಸಿಗುವಂತದ್ದನ್ನು ಮಾಡಬೇಕು ಸಭಾಧ್ಯಕ್ಷರೇ. ಆನಂತರ ಐಟಿಗೆ ಐಟಿಗೆ ಹೆಚ್ಚಿನ ಒತ್ತನ್ನು ಕೊಡು, I T park ಅನ್ನು ಕೂಡ ಮಂಗಳೂರಲ್ಲಿ ಆರಂಭ ಮಾಡುವಂತಹ ಕೆಲಸಗಳನ್ನು ಮಾಡಬೇಕು ಸಭಾಧ್ಯಕ್ಷರೇ.
ಓಕೆ,
ಅಡಿಕೆ ಒಂದು ಸಬ್ಜೆಕ್ಟ್ ಮಾಡಿ ನಾನು ಕೆಲಸ ನನ್ನ ಮಾತನ್ನು ಮುಗಿಸ್ತೇನೆ ಸಭಾಧ್ಯಕ್ಷರೇ. ಹಳದಿ ರೋಗಕ್ಕೆ, ಎಳೆಚುಕ್ಕಿ ರೋಗಕ್ಕೆ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ನಿಂತಿರುವಂತದ್ದು ಅಡಿಕೆ ಕೃಷಿಯಿಂದ ಸಭಾಧ್ಯಕ್ಷರೇ. ಹಳದಿ ರೋಗ ರೋಗ ಬಂದಿರುವುದರಿಂದ ಅರ್ಧ ಕೃಷಿ ಹಾಳಾಗ್ತಾ ಹೋಗ್ತಾ ಇದೆ ಸಭಾಧ್ಯಕ್ಷರೇ. ಈ ಸಲ ಬಜೆಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಅದಕ್ಕೆ ಇಷ್ಟರೊಳಗೆ ಯಾರು ದುಡ್ಡು ಕೊಟ್ಟಲಿಲ್ಲ, ಅರವತ್ತೆರಡು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ಆ ಅರವತ್ತೆರಡು ಕೋಟಿ ರೂಪಾಯಿಯಲ್ಲಿ ಹೆಚ್ಚಿನ ಅನುದಾನವನ್ನು ಈ ಹಳದಿ ರೋಗದಿಂದ, ಎಲೆಚುಕ್ಕಿ ರೋಗದಿಂದ ಯಾರು ಕೃಷಿ ಹಾನಿಯಾಗಿದೆ ಅವರಿಗೆ ಅದನ್ನು ಕೊಡುವಂತಹ ಕೆಲಸಗಳನ್ನು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ ಸಭಾಧ್ಯಕ್ಷರೇ. ಆನಂತರ ಬಂಟ್ ನಿಗಮವನ್ನು ಮಾಡುವಂತಹ ಪ್ರಸ್ತಾವವನ್ನು ಹೇಳಿದ್ದಾರೆ, ಅದನ್ನು ಮಾಡಬೇಕು.
ಅಲ್ಲ, ಈಗ ನೆಕ್ಸ್ಟ್
ಬಿಲ್ಲವ ನಾರಾಯಣ ಗುರು ನಿಗಮವನ್ನು ಮಾಡುವ ವಿಚಾರವನ್ನು ಹೇಳಿದ್ದಾರೆ, ಬ್ಯಾರಿ ನಿಗಮವನ್ನು ಮಾಡುವಂತಹ ವಿಚಾರವನ್ನು ಹೇಳಿದರೆ ಅದನ್ನು ಕೂಡ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ ಸಭಾಧ್ಯಕ್ಷರೇ.
ಯಾಕೆ ಇದೆಲ್ಲ ಸುಮ್ಮನೆ ನೋಡಿ. ಓಕೆ, ಗುರ್ಮೆ ಸುರೇಶ್ ಶೆಟ್ರೆ
ಒಂದ್ ನಿಮಿಷ ಸುರೇಶಣ್ಣ, ಒಂದು ನಿಮಿಷ ಮುಗಿತೆ. ಆನಂತರ ಕುಮ್ಕಿ ಹಕ್ಕು ಸಭಾಧ್ಯಕ್ಷ, ಒಂದೇ ಲಾಸ್ಟ್ ಸುರೇಶಣ್ಣ, ಒಂದೇ ಲಾಸ್ಟ್ ನಿಮಿಷ, ಒಂದು ಇದು ಕುಮ್ಕಿ ಹಕ್ಕು ಸಭಾಧ್ಯಕ್ಷರೇ, ಒಂದೇ ಮುಗಿಸ್ಬಿಡ್ತೇನೆ.
ಆಯ್ತಪ್ಪ.
ಕುಮ್ಕಿ ಹಕ್ಕು ಬಗ್ಗೆ ಈಗಲೇ ನೋಡಿ, ಅಕ್ರಮ ಸಕ್ರಮದ ಪ್ರಕಾರ ನಾವು ಬಾಕಿ ಜಾಗವನ್ನು ಮಾಡ್ತೀವಿ ಸಭಾಧ್ಯಕ್ಷರೇ. ಕುಮ್ಕಿ ಯಾವಷ್ಟೇ ವರ್ಷದಿಂದ ಅದರಲ್ಲಿ ಯಾರಾದ್ರೂ ಕುಮ್ಕಿ ಕುಮ್ಕಿ ಜಾಗದಲ್ಲಿ ಎಲ್ಲಿಯೂ ಕೂಡ ಕುಮ್ಕಿ ಅಂತ ಆರ್ ಟಿ ಸಿ ಅಲ್ಲಿ ಬರ್ದಿಲ್ಲ ಸಭಾಧ್ಯಕ್ಷರೇ. ಆದ್ರೆ ಸರ್ಕಾರ ಅದನ್ನು ಇದು ಕುಮ್ಕಿ ಜಾಗ, ಇದು ಸರ್ಕಾರಿ ಜಾಗ ಅಂತ ಉಲ್ಲೇಖ ಮಾಡ್ತಾ ಇದೆ. ಯಾರು ರೈತರು ಅದರಲ್ಲಿ ಕೃಷಿ ಮಾಡಿದ್ರು ಆ ಜಾಗ ಅವರಿಗೆ ಸೇರುವುದಿಲ್ಲ. ನಾನು ಹೇಳುವಂತದ್ದು ಅದಕ್ಕೊಂದು ಕಾನೂನನ್ನು ತಂದು, ಈಗ ಸರ್ಕಾರ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಕುಮ್ಕಿಯನ್ನು ಲೀಸ್ ಕೊಡುವ ಅಂತ ಹೇಳ್ತಾರೆ ಇಪ್ಪತ್ತೈದು ವರ್ಷಕ್ಕೆ. ಇಪ್ಪತ್ತೈದು ವರ್ಷಕ್ಕೆ ಲೀಸ್ ಕೊಟ್ಟರು ಆ ಜಾಗ ಅವರಿಗೆ ಆಗ್ತದೆ. ಅದರಿಂದ ಅದಕ್ಕೆ ಸರಿಯಾದ ದಾಖಲೆಯನ್ನು ಮಾಡಿ ಅಕ್ರಮ ಸಕ್ರಮದ ಅಡಿಯಲ್ಲಿ ತಂದು ಆ ಜಾಗವನ್ನು ಕೃಷಿಕರಿಗೆ ಕೊಟ್ರೆ ಅದು ಪ್ರಯೋಜನ ಆಗ್ತದೆ ಸಭಾಧ್ಯಕ್ಷರೇ.
ಓಕೆ.
ಅದನ್ನು ಕೂಡ ಮಾಡಬೇಕು ಅಂತ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ಸಭಾಧ್ಯಕ್ಷರೇ.